Hello friends, welcome to my channel. ಇವತ್ತು ಹೀರೆಕಾಯ್ದು ಚಟ್ನಿ ಮಾಡೋದು ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಎಳೆ ಹೀರೆಕಾಯಿ ಒಂದು ದೊಡ್ಡದು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದೆ ಸಣ್ಣ ಸಣ್ಣ ಪೀಸ್ ಮಾಡಿ ಹೆಚ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ಚೂರು, ಸಣ್ಣ ಹೋಳು ಅಥವಾ ಒಂದು ಬಟ್ಲು, ಬೆಳ್ಳುಳ್ಳಿ, ಜೀರಿಗೆ, ಕರಿಮೆಣಸು, ಕರಿಬೇವಿನ ಸೊಪ್ಪು, ಹುಣಸೆಹಣ್ಣು, ತುಂಬ ಖಾರ ಇರುವಂಥ ಒಂದು ಹತ್ತು ಹದಿನೈದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಫಸ್ಟು ಒಂದು ಬಾಣಲಿಯಲ್ಲಿ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ ಹಾಕಿ ಚೆನ್ನಾಗಿ ಪಟಪಟ ಅನ್ನೋ ತನಕ ಹುರ್ಕೊಳ್ಬೇಕು. ಆಮೇಲೆ ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕ್ಕೊಳ್ಬೇಕು. ಇದನ್ನೆಲ್ಲ ಹುರಿಬೇಕಾದ್ರೆ ಹೀಟು ಮೀಡಿಯಮಲ್ಲೇ ಇರಬೇಕು, ಅಂದರೆ ಮಂದ ಉರಿಯಲ್ಲಿ ಇರಬೇಕು. ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡ್ರೆ ಹಾರೋದಿಲ್ಲ, ಇಲ್ಲಾಂದ್ರೆ ಸಿಡಿಯುತ್ತೆ ಅದು. ಚೆನ್ನಾಗಿ ಅದು ಘಾಟು ವಾಸನೆ ಹೋಗೋ ತನಕ ಈ ಥರ ಬಿಳಿ ಆಗೋವರೆಗೂ ನಾವು ಹುರ್ಕೊಳ್ಬೇಕು. ಕರಿಬೇವಿನ ಸೊಪ್ಪನ್ನ ಕೊನೆಗೆ ಹಾಕ್ಕೊಂಡು ರುಬ್ಬಬೇಕು ಹಸಿ ಇದ್ದ ಹಾಗೆ. ಈಗ ಹೀರೆಕಾಯಿ ಹಾಕ್ಕೊಂಡು ಸ್ವಲ್ಪ ಸಾಫ್ಟ್ ಆಗೋ ತನಕ ಕೈ ಆಡಿಸ್ಕೊಳ್ತಾ ಹುರಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹುಣಸೆಹಣ್ಣು ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷದ ತನಕ ಹುರ್ಕೊಂಡ್ರೆ ಸಾಕು. ಇದೇ ಥರ ನಾನು ಬದನೆಕಾಯಿ ಸುಟ್ಟು ಚಟ್ನಿ ಮಾಡೋದು, ಹುಚ್ಚೆಳ್ಳು ಪುಡಿ ಮತ್ತು ಕಡಲೆಕಾಯಿ ಬೀಜ ಚಟ್ನಿ ಪೌಡ್ರು, ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ ಚಟ್ನಿ ಪೌಡ್ರು, ಕರಿಬೇವು ಸೊಪ್ಪಿನ ಚಟ್ನಿ ಪೌಡ್ರು ಎಲ್ಲ ಮಾಡಿದ್ದೀನಿ. ಹೀರೆಕಾಯಿನಲ್ಲಿ ತೊವ್ವೆ ಕೂಡ ಮಾಡಿದ್ದೀನಿ ಹೆಸರುಬೇಳೆ ಹಾಕಿ. ಇದೆಲ್ಲ ರೆಸಿಪಿಗಳು ಶೇರ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಇದೆ, ನೀವು ನೋಡ್ಬೋದು. ಈಗ ಹುರಿದಿದ್ದಾಗಿದೆ. ಸ್ಟವ್ ಆಫ್ ಮಾಡಿ ಇದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿ ತಣ್ಣಗಾಗಿಬಿಡಬೇಕು. ಇದು ತಣ್ಣಗಾದ ಮೇಲೆ ಸ್ವಲ್ಪ ನೀರು ಹಾಕದೆ ನುಣ್ಣಗೆ ರುಬ್ಕೊಳ್ಬೇಕು. ಆಮೇಲೆ ಒಂದು ಏರ್ಟೈಟ್ ಡಬ್ಬದಲ್ಲಿ ಹಾಕಿ ಇಟ್ಕೊಂಡು ಫ್ರಿಜ್ಜಲ್ಲಿ ಒಂದು ತಿಂಗಳ ತನಕ ಉಪಯೋಗಿಸ್ಕೊಳ್ಬೋದು. ಇದು ತುಂಬ ಖಾರ ಇರುತ್ತೆ. ಇದಕ್ಕೆ ನಾವು ಅರ್ಜೆಂಟಿಗೆ ಏನಾದ್ರು ಬೇಕು ಅಂದಾಗ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಸ್ವಲ್ಪ ಈ ಖಾರ ಚಟ್ನಿ ಹಾಕ್ಕೊಂಡು ನೀರು ಮತ್ತು ಉಪ್ಪು ಹಾಕಿ ಚಟ್ನಿ ಮಾಡ್ಕೊಳ್ಬೋದು. ತುಂಬ ಟೈಮ್ ಸೇವರು. ಈ ಚಳಿ ಮತ್ತು ಮಳೆಗಾಲದಲ್ಲಿ ನಮಗೆ ಶೀತ ಆಗುತ್ತೆ, ಕಫ ಕಟ್ಟುತ್ತೆ, ಗಂಟ್ಲು ಕೆರೆತ ಬರುತ್ತೆ ಅನ್ನುವಾಗ ಇದನ್ನು ಉಪಯೋಗಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಈ ಚಟ್ನಿ ರೊಟ್ಟಿ, ದೋಸೆ, ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟೇಸ್ಟ್ ಮಾಡಿ ನೋಡಿ ಫ್ರೆಂಡ್ಸ್. ಮೊನ್ನೆ ನಾನು ಪರಿಸರ ಕಾಳಜಿ ಮತ್ತು ರಕ್ಷಣೆಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಡಾಕ್ಟರ್ ಅಭಿಷೇಕ್ ಭಾರದ್ವಾಜ್ ಅವರದ್ದು ಸೂಪರ್ ಟಾಕ್ದು, ದಯವಿಟ್ಟು ನೋಡಿ ಅದನ್ನು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಮತ್ತು ನೀವು ಕಮೆಂಟ್ ಮಾಡಿ. Thank you for watching.